ಎಲ್ಲ ಭಕ್ತಾದಿಗಳೇ, ಇವತ್ತು ನಿನ್ನ ತಡೆದು ತೊಂದರೆ ಕೊಡೋ ಉದ್ದೇಶ ನಮ್ದಲ್ಲ. ಏನು ಲಕ್ಷಾಂತರ ಜನರು ಪಾದಯಾತ್ರೆಗೆ ಬರ್ತಾ ಇದ್ದಾರೆ. ಪ್ರತಿನಿತ್ಯ ರಾತ್ರಿ ಟೈಮಲ್ಲಿ ಭಕ್ತಾದಿಗಳು ಹೊರಗೋಗ್ತಾ ಇದ್ದಾರೆ. ಅವರ ಪರವಾಗಿ ಇವತ್ತು ನಾವು ನಿನ್ನೆ ಒಂದು ಚಿರತೆ ತಿಂದಿದೆ. ಎಲ್ಲಾ ಚಿರತೆ ಹುಲಿಗಳನ್ನ ಮಹದೇಶ್ವರನ ಬೆಟ್ಟಕ್ಕೆ ಬಿಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನ ಇಲ್ಲಿ ನಡ್ಕೊಂಡು ಹೋಗ್ಬೇಡ ಅಂತ ಒಂದು
ಇಲ್ಲಿ ಮೇಲೆ ಎರಡನೇ ಸುತ್ತು ಪುನಃ
ನಡ್ಕೊಂಡು ಹೋಗ್ಬೇಡ, ಯಾರು ಪಾದಯಾತ್ರಿಗಳು ನಡ್ಕೊಂಡು ಹೋಗಬಾರ್ದು ಅಂತ ಕಾನೂನು ಮಾಡ್ತಾರೆ.
ಹೌದು.
ಹಾಗಾಗಿ ನಮ್ಮ ನಂಬಿಕೆ ತಲತಲಾಂತರದಿಂದ ನಾವೇನು ಉಳಿಸ್ಕೊ ಬಂದಿದೀವಿ ಮಾದಪ್ಪನ ಒಂದು ಇದಕ್ಕೆ. ಹಾಗಾಗಿ ಎಲ್ಲವನ್ನು ಅಡ್ಗಳು ಎಲ್ಲವನ್ನು ಬ್ರೇಕ್ ಮಾಡಕ್ಕೋಸ್ಕರ ಈ ತರ ಚಿರತೆ ಹುಲಿಗಳನ್ನ ತಂದ್ಬಿಟ್ಟು ಪೂರ್ತಿ ಜನರು ಇವತ್ತು ನೋಡಿ, ಮಂಡ್ಯದ ಒಬ್ರು ಭಕ್ತಾದಿಗಳು ಇವತ್ತು ಸಹ ತಿಂದಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಹತ್ರಕ್ಕೆ ಬಂದಿಲ್ಲ. ಇವರ ಭ್ರಷ್ಟತೆ ಒಂದ್ ಕಡೆ ನೋಡಿದ್ರೆ ಬಂಡೀಪುರ ನಾಗರಹೊಳೆಯಲ್ಲಿ ಹುಲಿ ಸಿಕ್ಕಾಪಟ್ಟೆ ಆರ್ಭಟ ಆಗ್ತಾ ಇದೆ. ಈ ಕಡೆ ನೋಡಿದ್ರೆ ಟೈಗರ್ ರಿಸರ್ವ್ ಮಾಡಬೇಕು, ನಾವು ಹುಲಿ ಸಂರಕ್ಷಣಾ ಪ್ರದೇಶ ಮಾಡಬೇಕು ಅಂತ ಹೇಳಿ ಇಲ್ಲಿನ ರೈತರನ್ನೆಲ್ಲ ಒಕ್ಲೆಪ್ಸಾಕ್ ಒಂದ್ ಕಾನೂನು ಮಾಡ್ತಾ ಇದ್ದಾರೆ. ಮತ್ತೆ ಭಕ್ತಾದಿಗಳು ಬರಬಾರ್ದು ಮಹದೇಶ್ವರನ ಬೆಟ್ಟಕ್ಕೆ, ಎಲ್ಲವೂ ತೊಂದರೆ, ಅವರು ತೊಂದರೆ ಆಗ್ತದೆ. ಇಲ್ಲಿ ಜನ ಇರೋದ್ರಿಂದ ಫಾರೆಸ್ಟ್ ಇಲಾಖೆಯವರು ತೊಂದರೆ ಆಗ್ತದೆ. ಅವ್ರು ಏನು ಅಲ್ಲಿ ಒಳಗಡೆ ಇದು ತಮ್ಮ ಇದನ್ನ ಮಾಡಕ್ ಆಯ್ತಾ ಇಲ್ಲ. ಅವೈಜ್ಞಾನಿಕ ಏನು ಜಿಂಕೆ ಹೊಡೆಯೋದು, ಮರ ಸಾಕ್ಸೋದು ಏನು ಮಾಡಕ್ ಆಗಲ್ಲ. ಇವರೆಲ್ಲ ಊರೊಳಗಡೆ ಇದ್ದಾರೆ, ಇವರೆಲ್ಲರನ್ನು ಆಚೆ ದಬ್ಬಬೇಕು. ಹುಲಿ ಸಂರಕ್ಷಣಾ ಪ್ರದೇಶ ಮಾಡಿದ್ರೆ ಮಾತ್ರ ಒಳಗಡೆ ಬರೋದು. ಅದು ಟೈಗರ್ ರಿಸರ್ವ್ ಮಾಡಿ ಅಂತ ಕೇಳಿದ ಅದು. ಹಾಗಾದ್ರೆ ನಾ ಬರೋದು, ಅಲ್ದರ್ ನಾ ಬರಲ್ಲ ಅಂತ ಹೇಳಿದ ಅದು. ಟೈಗರ್ ರಿಸರ್ವ್ ಮಾಡಿದ್ರು ಮತ್ತೆ ಮಾಡದೇ ಇದ್ರು ಮತ್ತೆ ಅದು. ಹಾಗಾಗಿ ಇವರು ಕಾನ್ ಒಂದು ದುಡ್ಡು ಮಾಡ್ಬೇಕು, ಒಂದು ಈ ಜನ ಇರಕ್ಕಿಲ್ಲ. ತಾವು ಅಲ್ಲಿ ಕಾಡಿನ ಸಂಪತ್ನ ಲೂಟಿ ಮಾಡಕ್ಕೋಸ್ಕರ ಇದೊಂದು ನಾಟಕ ಆಡಿ ಬರೀ ನಾಟಕಗಳ ಆಡ್ತಾ ಇದಾರೆ. ಇಲ್ಲಿ ಸಾಯ್ತಾ ಇರೋರು ನಾವುಗಳು. ರೈತರ ಹೆಣ್ಮಕ್ಳು ಮುಂಡೆರಾಯ್ತಾ ಇದಾರೆ, ರೈತರ ಮಕ್ಕಳು ಸಾಯ್ತಾ ಇದಾರೆ, ಭಕ್ತಾದಿಗಳು ಸಾಯ್ತಾ ಇದಾರೆ. ಹೀಗಾಗಿ ಅರಣ್ಯ ಇಲಾಖೆಯವರು ಒಂದ್ ಕಡೆ ಸಫಾರಿಗಳು ಮಾಡ್ತಾ ಇದಾರೆ. ಇಲ್ಲೆಲ್ಲ ಯಾರ್ಯಾರನ್ನೋ ಕರ್ಕೊಂಬಂದ್ ಸಫಾರಿ ಒಳಗಡೆ ಕಾಡೊಳಗಡೆ ನುಗ್ಸಿ ಅವೇನು ವಾಸಸ್ಥಾನ ಸ್ವಚ್ಛಂದಾಗಿ ಆಟ ಆಡ್ತವೆ, ಅಲ್ಲಿಗೆ ನುಗ್ಗಿ ಇವರು ಒಂದು ಹುಲಿ ಕಂಡ್ರೆ ನೂರಾರು ವೆಹಿಕಲ್ಗಳೆಲ್ಲ ಫೋನ್ ಮಾಡ್ತಾರೆ, ಹುಲಿ ಇದೆ ಹುಲಿ ಇದೆ ಟಗ ಟಗ ಅಂತ ಎಲ್ಲ ನುಗ್ತಾರೆ ಒಳಗಡೆ. ನುಗ್ಗಿ ಎಲ್ಲನೂ ಅವನ ಗಾಸಪ್ಸಿ ಹೊರಗಡೆ ಕಳಿಸ್ತಾ ಇದಾರೆ. ಈಗಾಗಲೇ ರೆಸಾರ್ಟ್ಗಳು ಬಂದಾಗಿದೆ. ರೆಸಾರ್ಟ್ಗಳು ಎಲ್ಲಾ ಕಡೆ ರೆಸಾರ್ಟ್ಗಳು ಕೋಟಿ ಕೋಟಿ ರೂಪಾಯಿ ಮಾಡಿ ಇವರ ವೈಭವ ಜೀವನಕ್ಕೆ ನಮ್ಮ ಜನಸಾಮಾನ್ಯರು ಹಾಳಾಗ್ತಾ ಇದ್ದಾರೆ, ನಮ್ಮ ಭಕ್ತಾದಿಗಳು ಹಾಳಾಗ್ತಾ ಇದ್ದಾರೆ. ಹಾಗಾಗಿ ಭಕ್ತಾದಿಗಳಿಗೆ ನಾವು, ನೀವು ಕೂತ್ಕೊಳ್ಳಿ ಕೆಳಗಡೆ, ಕೆಳಗಡೆ ಕೂತ್ಕೊಳ್ಳಿ, ತಪ್ಪೇನು?
ಕೂತ್ರಿ, ಕೂತ್ರಿ ಎಲ್ಲ.
ಏನಿಲ್ಲ ಕೂತ್ರಿ, ಅದೇನಿಲ್ಲ, ಎಲ್ಲರಿಗೂ ಒಳ್ಳೇದೇ ಕೂತ್ರಿ.
ಹಾಗಾಗಿ ಏನು ಈ ಅರಣ್ಯ ಇಲಾಖೆಯವರು, ನಾವೇ ಏನು ಬೇರೆ ದೇಶದಲ್ಲಿ ಇದೀವಿ, ನಮಗೆ ಬೇರೆ ಕಾನೂನು, ಅವ್ರಿಗೆ ಬೇರೆ ಕಾನೂನು. ಅವ್ರು ಇಂಡಿಯಾದಲ್ಲಿ ಇಲ್ಲ, ಇಂಡಿಯಾದಲ್ಲಿ ಇಲ್ಲ ಅವರು. ಅವ್ರಿಗೆ ಒಂದ್ ಕಾನೂನು, ಅವ್ರು ಹೇಳದ್ದೇ ಆಟ, ಅವರೇ ವೇದ ವಾಕ್ಯ. ಹಾಗಾಗಿ ಫಾರೆಸ್ಟ್ ಇಲಾಖೆ ನಮ್ಮ ಸಂವಿಧಾನದೊಳಗಡೆನೆ ಇದೆ. ಅವ್ರಿಗೂ ನಾವು ಕೂಡ ಟ್ಯಾಕ್ಸ್ ಅಲ್ಲೇ ಸಂಬಳ. ಅವರು ನಾವು ಬೆಳೆದ ಅನ್ನನೇ ತಿನ್ನೋದು, ಹಂದಿ ಹಾಲು ಕುಡಿಯಲ್ಲ ಅವರು, ಹುಲಿ ಹಾಲು ಕುಡಿಯಲ್ಲ. ರೈತ ಬೆಳೆದ ಅನ್ನನೇ ತಿನ್ನೋದು ಅವರು. ಫಾರೆಸ್ಟ್ ಲಿವಿನಿ ಅಂತ ರೈತ ಬೇಡ ಅನ್ಬೋದು, ನಾವು ಬೆಳೆದ್ ಬೇಡ ಅನ್ನಕ್ಕಾಗಲ್ಲ ಅವರು. ಬೇಕಾದ್ರೆ ನಾವು ಹುಲಿ ಬೇಡ ಅಂತ ಇರ್ಬೋದು ನಾವು, ಅರ್ಥ ಆಯ್ತಾ? ಹಾಗಾಗಿ ಕಾಡು ಬೇಡ ಅನ್ನಲ್ಲ, ಕಾಡು ಒಳಗ ವಾಸಸ್ಥಾನದೊಳಗಡೆ ಬಿಡ್ಬೇಕು ಅವರು. ಹಾಗಾಗಿ ನೋಡಿ, ಇಂಥ ಜಾಗದಲ್ಲಿ ಚಿರತೆ ನಡ್ಕೊಂಡ್ ಬರೋ, ನಾಳೆ ನೀವು ಕೌದಳ್ಳಿಲೂ ಮಾಡ್ಬೋದು, ಅನೂರ್ಲು ಮಾಡ್ಬೋದು, ನಾವು ಬೀದಿಗೆ ಬರಕ್ಕಾಗಲ್ಲಪ್ಪ. ಇವ್ರಿಗೆ ಸಂಬಳ ಕೊಡೋದು ಯಾತಕ್ಕೆ? ಅವ್ರಿಗೆ ಇಲ್ಲಿ 5 DFOಗಳಿದ್ದಾರೆ ಚಾಮರಾಜನಗರ ಡಿಸ್ಟ್ರಿಕ್ಟ್ ಅಲ್ಲಿ 5 DFOಗಳಿದ್ದಾರೆ, ಒಬ್ರು CFO ಇದ್ದಾರೆ.
ಸರ್, ನಾಳೆ ಒಂದಿನ ಮಾಡಿ ಹೇಳ್ಬಿಡಿ. ಬೇಕಾದ್ರೆ DF ನಾನೇ ಫೋನ್ ಮಾಡಿ ಹೇಳ್ತೀನಿ. ಸ್ಟ್ರೈಕ್ ಮಾಡ್ತಾ ಇದೀನಿ, ಇಲ್ಲ ನಿಮಗೆ ಕಾಳ ಬೆಡ್ತಾರೆ ಹುಲಿ ಹೊಡಿತೀವಿ ಅಂತಲ್ಲ, ಆ ಬಗ್ಗೆ ಸ್ಟ್ರೈಕ್ ಮಾಡ್ತಾ ಇದೀವಿ. ನೀವು DF ಬೇರೆ ಹೇಳ್ತೀವಿ.
ಹಾಗಾಗಿ ಏನು 5 ಬಿಳಿ ಆನೆಗಳ ಸಾಕ್ತಾ ಇದೀವಿ.
ಯಾರಿದೀವಿ
ಅದ್ರ ಕೆಳಗಡೆ ACF ಗಳು, ಅದ್ರ ಕೆಳಗಡೆ RF ಗಳು, DRF ಗಳು, ಇನೋವಾ ಕಾರುಗಳು, ವೆಪನ್ಸ್ಗಳು, ಇವ್ರಿಗೆಲ್ಲರೂ ಯಾತಕ್ ಕೊಟ್ಟಿದವನು?
ನಾಳೆ ಒಂದಿನ ಮಾಡಿ ಹೇಳಿ.
ಕತ್ತ ಕಾಯಕ, ಕತ್ತ ಕಾಯಕ ಕೊಟ್ಟಿದವ, ಸಂಬಳ ಕೊಡಲ್ಲ ಇವ್ರಿಗೆ. ಕಾಯಿ ನೀನು ಅಂತ, ಅರಣ್ಯ ಕಾಯಿ, ಪ್ರಾಣಿಗಳ ಕಾಯಕ ನೀನು, ನಮ್ ಹೊಲಕ್ ಬರ್ಬೇಡ, ನಮ್ ರೋಡು ಬರಬೇಡ ಅಂತ ಇರ್ಕಿಸ್ಕೊಂಡು ಇವ್ರನ್ನ. ಆಟ ಆಡಿದ್ರ ಆಟ ಇವ್ರು ಬರ್ಲಿ. ಈಗ ಏನ್ ಜನ ಬಿಟ್ಟಿಲ್ ಬಿದ್ದಿದಾರ?
ಕಳಪಿಟೇಷನ್ ಬರ್ದಂಬಿಟ್ಟು ಮನೆ ನುಗ್ಗುದು ಮಕ್ಕಳ ಬರ್ತಾರ.
ಬಿಟ್ಟಿಲ್ ಬಿದ್ದಿದಾರೆ ಇವ್ರು. ಸಾಯಂಕಾಲ ಪನ್ನಾಚಿಗೆ ಬಸ್ ಇಲ್ಲ ಅಂದ್ರೆ ಹೆಂಗ್ ಹೋಗ್ಬೇಕು ಅವರು? ಹೆಂಗ್ ಹೋಗ್ಬೇಕು ಅಂತ ಮಕ್ಕಳುಗಳು ಹೆಂಗ್ ಹೋಗ್ಬೇಕು?
ಎಲ್ಕ ನಂದಿನಿ, ಎಲ್ಕ ನಂದಿನಿ ತುಪ್ಪ ಬೇಕು ಅಂತಾರ.
6 ಗಂಟೆ ಮೇಲೆ ಹೆಂಗ್ ಹೋಗ್ಬೇಕು ಅವರು? ಆಯ್ತು ಬುಡಿ ಬೇರೆ ಗಾಡಿಗಳನ್ನ.
ಹಸನ್ ಕಾಡಕ್ ಬಿಡಲ್ಲ.
ಏನಲ್ಲಿ ಓಟ್ ಹಾಕಲ್ವಾ? ಓಟ್ ಹಾಕಲ್ವ ನಾವು? ಹಾಗಾಗಿ ಭಕ್ತಾದಿಗಳಲ್ಲಿ ವಿನಂತಿ, ಫಾರೆಸ್ಟ್ ಇಲಾಖೆಯವರು ಬರೋರಿಗೆ ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ನಾಳೆ ನಿಮ್ಗೂ ನಿಮ್ಮೇಲೂ ಚಿರತೆ ದಾಳಿ ಮಾಡ್ಬೋದು, ಹುಲಿ ದಾಳಿ ಮಾಡ್ಬೋದು. ಈಗಾಗಲೇ ಭಕ್ತಾದಿಗೊಬ್ಬಳು ತೀರೋಗಿದ್ದಾರೆ. ಯಾವುದೇ ರೀತಿ ಫಾರೆಸ್ಟ್ ಇಲಾಖೆ ಎಲ್ಲ ಪ್ರಾಣಿಗಳನ್ನು ತಕೊಂಬಂದು ಇಲ್ಲಿ ಬಿಡ್ತಾವ್ರೆ. ಎಲ್ಲಿ ಸಿಕ್ತು ಹುಲಿ ತಕೊಂಬಂದು ಇಲ್ಲಿ ಬಿಡ್ತಾರೆ. ಅದಕ್ಕಾಗಿ ಸುಪ್ರೀಂ ಕೋರ್ಟ್ ಹೇಳಿದ ಒಂದು 500 ಎಕರೆ ತಗೊಂಡು ನೀವು ಸುತ್ತ ದೊಡ್ಡ ಬೇಲಿ ಹಾಕೊಂಡು ಅದ್ರೊಳಗಡೆ ಬುಡಿ, ಕರ್ಕೊಂಡೋಗಿ ಪ್ರವಾಸಿಗರ ನೋಡಿ, ದೊಡ್ಡ ಒಂದು 500 ಎಕರೆ 1000 ಎಕರೆ ಮಾಡ್ಕೊಳ್ಳಿ, ದೊಡ್ಡ ಒಂದು 50 ಅಡಿ ಫೆನ್ಸ್ ಹಾಕೊಳ್ಳಿ, ತಕೊಂಡೋ ತಕೊಂಡೋ ಒಳಗಡೆ ಬಿಡಿ, ಯಾವ್ದಾರು ಸಾಯ್ಲಿ ಯಾವ್ದಾರು ತಿನ್ಲಿ ಅತ್ತಾಗ. ಮತ್ತೆ ಅವೆಲ್ಲ ನ್ಯಾಚುರಲ್ ಆಗಿ ಸಾಯ್ಬೇಕು. ನೀವು ಒಳಗೆ ನೀರ್ ಕೊಡೋದು, ಹುಲ್ ಕೊಟ್ರೆ ಇವತ್ತು 100 ಹುಲಿ ಬಂಡೀಪುರದಲ್ಲಿ 200 ಹುಲಿ ಆಗದೆ, ಅದ್ರ ಅವಸ್ಥಾನನೇ 100, 200 ಎಲ್ಗ್ ಹೋಗ್ಬೇಕು? ಅವು? ರೈತ ಒಳಗಡೆ ರೈತನ ಮನ್ಸಿನ ಮೇಲೆ ಬೀಳ್ತಾರೆ.
ಅವರು ಹೊರಗಡೆ ಬರ್ದೇ ಬರಬೇಕು.
ಅದಕ್ಕೆ ಟೆರಿಟರಿ ಇರೋದೇ 100ಕ್ಕೆ. ಇವತ್ತು 200 ಹುಲಿ ಆಗ್ಬಿಟ್ಟವೆ. ಎಲ್ಗ್ ಹೋದವು? ಹೊರಗಡೆ ಬರಲೇಬೇಕು.
ತಂದು ಬಿಡಬೇಕು ಸ್ವಾಮಿ, ಅವರು ತಂದು ಬಿಡ್ತಾ ಇರ್ತಾರೆ.
ಆನೆಗಳು ಜಾಸ್ತಿ ಆಗಿದೆ, ಹುಲಿಗಳು ಜಾಸ್ತಿ ಆಗಿದೆ.
ಏನು ಊಟ ಇಲ್ವಲ್ಲ, ನಮ್ಮನೆ ತಿನ್ನೋದವು.
ಏನ್ ಮಾಡ್ತಾರೆ? ಅವಾಗ ನಿಯಂತ್ರಣ ಮಾಡಕ್ ನಿಯಂತ್ರಣ ಇವರು
ಊಟ ಇಲ್ಲ. ಹಳ್ಳಿಗೆ ತಂದು ಬಿಡ್ತಾರೆ.
ಎಲ್ಲ ಟ್ರೀಟ್ಮೆಂಟ್ ಕೊಡೋದು, ನೀರ್ ಕೊಡೋದು, ಹುಲ್ ಕೊಡೋದು, ಒಳಗಡೆ JCB ನುಗ್ಸೋದು, ಈ ಕಾರಣಗಳಿಂದ ಹೊರಗಡೆ ಬರ್ತದೆ.
ಹಳ್ಳಿಗೆ ತಂದು ಬಿಡ್ತಾರೆ ಇದೆಲ್ಲ.
ಸಫಾರಿ ನೋಡೋದು, ಯಾರು ಸಫಾರಿ ಬರೋರು?
ಕೆರೆ ಮಾಡೋದು, ಜನ ತಿನ್ನಿಂದ್ಬಿಟ್ಟು
ಅವ್ರ ಲಾಭಕ್ಕೋಸ್ಕರ ಇನ್ ನಮ್ ಜೀವನ ಹಾಳು ಮಾಡ್ಕೊಳ್ಳವ ನಾವು. ಹಾಗಾಗಿ ನಾವಿಲ್ಲಿ ಭಕ್ತಾದಿಗಳು, ನೀವು ನಿಜವಾಗ್ಲೂ ಭಕ್ತಾದಿಗಳು, ನಾವ್ ಹೇಳಿದ್ದು ಪೊಲೀಸ್ ಇಲಾಖೆಗೆ ಆಗ್ಲೇ DFO ಬರಗಾಲ ಕೇಳಿದ್ವು, ಬಂದಿಲ್ಲ. ಬರೋವರೆಗೂ ನಾವ್ ಎದ್ದೋಳಲ್ಲ. ಆಯ್ತು, ದಯವಿಟ್ಟು ಎಲ್ಲರೂ ಸಹಕರಿಸಿ. ಇದು ನಾಳೆ ನೀವು ನಡ್ಕೊಂಡ್ ಬರ್ಬೋದು, ನಾಳೆ ನಿಮ್ಗೂ ಆ ಕೆಲಸ ಆಗ್ಬೋದು,
ನಮ್ ರೈತರು ಅಂತಕ್ಕಂಥ ಎಲ್ಲರಿಗೂ ಸಂಬಂಧಪಟ್ಟದ್ದು ಇದು, ನಮ್ಮೊಬ್ಬರಿಗೆ ಅಂತ ಏನೂ ಇಲ್ಲ.
ಎಲ್ಲರಿಗೂ ಇದಾಗುತ್ತೆ. ನೀರಿದೆ ಕುಡಿಯಕ್ ನೀರು.
ನಮ್ ರೈತರು ಅಂತಕ್ಕಂಥ ಎಲ್ಲರಿಗೂ ಸಂಬಂಧಪಟ್ಟದ್ದು.
ಹಾಗಾಗಿ ಯಾರು ಅನ್ಯತಾ ಭಾವಿಸ್ಬಿಡಿ, ಏನಪ್ಪ ರೋಡಲ್ಲಿ ಮಧ್ಯೆ ಕೂತ್ಕೊಂಡು ಇದ್ ಮಾಡ್ತಾರೆ ಅಂತ. ಈಗ ಮೂಗ್ ಹಿಡಿದಾರೆ ಬಾಯಿ ಬಿಡಲ್ಲ ಅವ್ರು.
ಏನಾಗಿದೆ ಅಂದ್ರೆ ಸ್ವಾಮಿ ಇವಾಗ?
ಬಂಧುಗಳೇ, ನಮ್ಮ ಭಕ್ತಾದಿ ಬಂಧುಗಳು
ಯಾವಾಗ?
ಹಲೋ ಹಲೋ ನೋಡಿ, ಹಲೋ ಹಲೋ ಒಂದ್ ನಿಮಿಷ ಮೇಡಮ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ,
ಒಂದ್ ನಿಮಿಷ ಇರಿ. ಇವಾಗ ಅರಣ್ಯ ಡಿಪಾರ್ಟ್ಮೆಂಟ್ ಅವ್ರಿಗೆ ಅವರು ಹೋರಾಟ ಮಾಡಿ ಅರಣ್ಯ
ನೀವು ಮಾತಾಡಬೇಡಿ. ಹಲೋ, ಒಂದ್ ನಿಮಿಷ ಒಂದ್ ನಿಮಿಷ. ನೀವೇನಿದ್ರು ಪೊಲೀಸ್ನವ್ರು ಕೇಳಿ, ನಮ್ಮೊಂದು ಮಾತಾಡೋದಲ್ಲ.
ಹೋಗೋರ್ಗೆಲ್ಲ ತೊಂದ್ರೆ ಕೊಟ್ರೆ
ನೀವೇನಿದ್ರು ಪೊಲೀಸರೊಂದು ಮಾತಾಡಿ, ಅಲ್ಲ ಅವ್ರು ಮಾತಾಡ್ಸಿ, ಅವ್ರು ಮಾತಾಡಿ.
ಕರ್ಸಿ ಮಾತಾಡೋಣ,
ಕರ್ಸಿ ಮಾತಾಡೋಣ, ಕರ್ಸಿ ಮಾತಾಡ್ತೀವಿ
ಸ್ವಾಮಿ, ನಾವು ಕೇಳ್ತಾ ಇರೋದು
ಕರ್ಸಿ
ಸ್ವಾಮಿ.
ಹೋರಾಟ ಮಾಡ್ತಾರೆ,
ಪೊಲೀಸರ. ನೀವು ಹೋಗೋರ್ಗೆಲ್ಲ
ಕಾರಣ ಏನಂತ
ಕಾರಣವೇನು ತಿಳಿಸ್ರಿ ನಮ್ಗೆ, ನಾವು
ನೀವು ತೊಂದ್ರೆ ಕೊಟ್ರೆ ಏನ್
ತಿಳಿಸ್ಕೊಟ್ರೆ
ಅಲ್ಲ, ಒಂದು
ಮಾಡೋದ?
ಮಾತಾಡ್ತೀವಿ.
ನಮ್ಗೂ ಕೆಲ್ಸ ಇರಲ್ವಾ?
ಭಕ್ತಾದಿಗಳನ್ನ ಒಂದ್ ನಿಮಿಷ ಹೇಳಿದ್ವಿ ನಾವೀಗ ಅಷ್ಟರಿಂದ. ನೀವು ಒಬ್ಬ ಭಕ್ತಾದಿನ ಬೆಳಿಗ್ಗೆ ಒಂದು ಚಿರತೆ ತಿಂದಿದೆ, ಹಾಗಾಗಿ ಎಲ್ಲಾ ಹುಲಿ ಚಿರತೆಗಳನ್ನ ತಗೊಂಡ್ಬಂದು ಇಲ್ಲಿ ಬಿಡ್ತಾರೆ.
ಹಾ ಹಾ
ಹಂಗೇನಾದ್ರು ನೀವು ಬೆಳಗ್ಗೆಯಿಂದ ಮಾಡ್ಬೇಕಲ್ವಾ? ಇವಾಗ ಹೋಗೋ ಟೈಮಲ್ಲಿ ನೀವು ಮಾಡಿದ್ರೆ ಯಾಕೆ ಜನ ಬರ್ಲಿ ಬಿಡ್ಲಿ, ನೀವು ಮಾಡ್ಬೇಕಾ ಸ್ಟ್ರೈಕ್?
ಬೆಳಿಗ್ಗೆಯಿಂದ ಆಗ ಜನ ಬರಲ್ವಾ?
ಒಂದ್ ನಿಮಿಷ ಇರಿ ಸ್ವಾಮಿ.
ಬೆಳಗ್ಗೆಯಿಂದ ಮಾಡ್ಬೇಕು ಸ್ಟ್ರೈಕ್, ನಿಲ್ಸ್ಬೇಕು, ಸರಿನಾ?
ಶಾಂತಿ!
ಇವಾಗ ಹೋಗೋ ಟೈಮಲ್ಲಿ
ಏ ಏ ಏ ಹಲೋ, ಏ ನೀವು ಮಾತಾಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವು.
ಏ ಕೂತ್ಕೊಳ್ಳಿ, ಎಲ್ಲ ಮಾತಾಡ್ಬೇಡಿ.
ರಾಜು, ಶಾಂತಿ ಶಾಂತಿ ಶಾಂತಿ. ನೋಡಿ,
ನಾವು ಅಷ್ಟೇ
ನೋಡಿ, ನೀವು ನಮ್ಗೆ ಹೇಳೋದಲ್ಲ, ಪೊಲೀಸ್ ಮಾತಾಡಿ ನೀವು. ನಾವು ಭಂಗ ಮಾಡ್ತಾ ಇದ್ದೇವೋ, ನೀವು ನಮ್ಮೊಂದಿಗೆ ಯಾಕೆ ಮಾತಾಡ್ತೀವಿ? ನೀವು ಪೊಲೀಸ್ ಮಾತಾಡಿ, ನೀವು ಕೂತ್ಕೊಳ್ಳಿ ನೀವು. ಶಾಂತಿ. ನೋಡಿ, ನಾವು ಶಾಂತಿ ರೈತ ವಿರೋಧಿ ಅರಣ್ಯ ಇಲಾಖೆಗೆ, ರೈತ ವಿರೋಧಿ ಅರಣ್ಯ ಇಲಾಖೆಗೆ ದಯವಿಟ್ಟು ಇಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಕೆಳಗಡೆ. ಹಲೋ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಎಲ್ರೂ ಫೋನ್ ಮಾಡಿ, ಬೆಟ್ಟವ್ರಿಗೆಲ್ಲ ಫೋನ್ ಮಾಡಿ ಬರ್ಬಿಡಿ. ನಾವ್ ಹೇಳೋದು ಇಲ್ಲಿ, ನಾವು ಇದು ಹಲೋ ಸರ್, ಒಂಚೂರು ಮಾತಾಡ್ಬಿಡಿ.
ನೋಡಿ.
ನೀವೇನೇ ಇದ್ರು ನೀವು ಪೊಲೀಸ್ನವರನ್ನು ಮಾತಾಡಿ, ಅವರು ಜವಾಬ್ದಾರ. ನಾವು ನಿಮ್ ಕೇಳ್ಕೊಂಡು ಸ್ಟ್ರೈಕ್ ಮಾಡಲ್ಲ, ನಮ್ಗೆ ಅನ್ಯಾಯ ಆಗದ ನಾವು ಸ್ಟ್ರೈಕ್ ಮಾಡ್ತೀವಿ. ನೋಡಿ, ಒಂದ್ ನಿಮಿಷ ನೀವ್ ಹೇಳ್ಕೊಡ್ತೀವಿ ಕೇಳಿ ಮೇಡಮ್. ನೀವೇನಿದ್ರು ಪೊಲೀಸ್ನವರನ್ನು ಮಾತಾಡಿ, ಅವ್ರು ಬಿಡ್ಸ್ಕೊಡ್ತಾರೆ ಜಾಗನ. ಸುಮ್ನೆ ನಮ್ಮಂತ ನಾವು ಬಿಡಲ್ಲ ಜಾಗನ. ಯಾರು ಮಾತಾಡ್ಬೇಡಿ ಕಣ್ರಿ. ಹಲೋ, ನೀವು ಅವ್ರನ್ನ ಯಾರು ಅವ್ರು ಏನು ಅಂದ್ರು ನೀವು ಮಾತಾಡಬೇಡಿ, ಯಾರು ಮಾತಾಡಕ್ ಹೋಗ್ಬೇಡಿ. ನೀವು ಮಾಡಿ, ಅವ್ರು ಮಾತಾಡಿ. ಅವರು ಸರ್ ಸರ್ ನೀವು ಅವ್ರನ್ನ ತಗೊಳ್ಳಿ, ನಮಗೂ ಅವ್ರಿಗೂ ಕನೆಕ್ಷನ್ ಇಲ್ಲ. ಹೇಳಿ ಅವ್ರಿಗೆ, ನಾವ್ ಹೇಳಿ ನೀವು ಬರ್ತೀನಿ. ನೀವು ಕಡಿಮೆ ಅನೂರ್ಗಿನು ಎಲ್ಲಾದ್ರೂ ಸ್ಟ್ರೈಕ್ ಮಾಡ್ಬಿಡ್ತೀನಿ. ನೀವೇ ನೋಡಿ, ಶಾಂತಿ ಶಾಂತಿ. ನಾನು ಈಗಲೇ ಫೋನ್ ಮಾಡಿ ಅನೂರು ಎಲ್ಲಾ ಕಡೆ ಸ್ಟ್ರೈಕ್ ಮಾಡ್ಬೇಕಾಯ್ತೆ. ನಮ್ಮೊಂದಿಗೆ ಗಲಾಟೆ ನಡೆದ್ರೆ ವಡಕೆ ಹಳ್ಳ, ಅನೂರು ಎಲ್ಲಾ ಕಡೆ, ಕೊಳ್ಳೇಗಾಲ ಎಲ್ಲಾ ಕಡೆ ಬಂದ್ ಮಾಡಿಸ್ತೀವಿ ನಾವು. ಬೆಟ್ಟರು ಬ್ಲಾಕ್ ಮಾಡ್ತೀವಿ. ಹೇಳಿ ಅವ್ರು ಅರಣ್ಯ ಇಲಾಖೆ ಬರ್ಲಿ, ಏನ್ ಆಟ ಆಡ್ತಾರೆ ಆಟೋರು.
ಅರಣ್ಯದವ್ರನ್ನ ಕರ್ಸ್ರಿ ರೀ, ನೀವು ಬೇರೆ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀರಾ.
ನೀವು ಭಕ್ತಾದಿಗಳೊಂದು ಯಾರೊಂದಿಗೂ ಮಾತಾಡಬೇಡಿ ನೀವು. ನಮ್ಗೂ ಅವ್ರಿಗೂ ಸಂಬಂಧ ಇಲ್ಲ. ಅವ್ರೇನಾದ್ರು ಅನ್ಕೊಳ್ಳಿ ರಾಜು, ಅವ್ರಿಗೆ ಗೊತ್ತಿರೋ ವಿಷಯಗಳು. ಇವತ್ತು ನಾವು ಹೋರಾಟ ಮಾಡೋದು ನಿಮ್ಮಂತ ಭಕ್ತಾದಿಗಳು ತಿನ್ಕೊಂಡಿದೆ ಅಂತ ನಮ್ಗೇನ್ ಕೊಡಿ ಅಂತ ಕೇಳ್ತಾ ಇಲ್ಲ ನಾವು. ನಾಳೆ ನಡ್ಕೊಂಡು ಹೋಗೋರು ತಿಂತದೆ, ಹುಲಿ ಅಟ್ಯಾಕ್ ಮಾಡ್ತದೆ, ಆನೆ ಅಟ್ಯಾಕ್ ಮಾಡ್ತದೆ, ಏನ್ ಮಾಡ್ಬೇಕು ಅವರು?
ಅನ್ಯಾಯ ಆಗಿರೋದಕ್ಕೆ ನೀವು ಹೋರಾಟ ಮಾಡ್ತಾ ಇದ್ದೀರಾ. ಸರ್ಕಾರ ಸರಿಯಾಗಿದ್ರೆ ಯಾಕಿದಲ್ಲ ಅಲ್ವಾ?
ಅದಕ್ಕೆ
ಸರ್ಕಾರ ಸರಿ ಇಲ್ಲ.
ನಾವು ಭಕ್ತಾದಿಗಳ ಪರವಾಗಿ ಮಾಡ್ತಾ ಇರೋದು. ನಾಳೆ ಇಲ್ಲಿ ಟೈಗರ್ ರಿಸರ್ವ್ ಮಾಡ್ತಾರೆ, ಯಾರು ನಡ್ಕೊಂಡು ಹೋಗಕ್ ಬಿಡಲ್ಲ. ನಿಮ್ನ ಇಷ್ಟು ಗಂಟೆ ಒಳಗೆ ಹೋಗ್ಬೇಕು ಅಂತ ಬ್ಲಾಕ್ ಮಾಡ್ತಾರೆ. ಇದರ ಉದ್ದೇಶ, ಇದ್ರ ಹುನ್ನಾರ ಬೇರೆ ಬೇರೆ ಇದೆ. ನೀವು ಬಂಡೀಪುರ ಯಾವ ದೇವಸ್ಥಾನಗಳಿಗೆ ಹೋಗಕ್ಕಾಗಲ್ಲ. ನೀವು ಬಂಡೀಪುರದ ಒಳಗಡೆ ಎಲ್ಲ ಏನು ವರ್ಷದಲ್ಲಿ ಒಂದಿನ ಎರಡು ದಿನ ಬೇಕುಪ್ಪ ಮಹದೇಶ್ವರ ಸ್ವಾಮಿ ದೇವ್ ಯಾರು ಹೋಗಕ್ಕಾಗಲ್ಲ ಅಲ್ಲಿಗೆ.
ಯಾವ್ದು ಬೇಡ ಅಣ್ಣ, ಇಲ್ಲಿ ನಾಗಮಲೆಗೆ ಟೈಮಿಂಗ್ಸ್ ಮಾಡೋರೆ ಟೈಮಿಂಗ್.
ಹಾ, ನಾಗಮಲೆ ಟೈಮ್ ಬಿಡಲ್ಲ ನಿನ್ನ. ನಾಳೆ ಮಹದೇಶ್ವರ ಬೆಟ್ಟಕ್ಕೂ ಬಿಡಲ್ಲ. ಏನು ಇಂಟರ್ ಸ್ಟೇಟ್ ಆಗಿದ್ರೆ ಒಂಚೂರು ಇದೆ. ಹಾಗಾಗಿ ಎಲ್ಲರ ಸಮಸ್ಯೆ ಇದು, ನನ್ನೊಬ್ಬರ ಸಮಸ್ಯೆ ಅಲ್ಲ. ಅರಣ್ಯ ಇಲಾಖೆಯವ್ರದ್ದು ಭಾರಿ ಇದಾಗ್ಬಿಟ್ಟದೆ. ಏನೇ ನಾವು ಅವ್ರು ಇಂಡಿಯಾದಲ್ಲಿ ಇಲ್ಲ, ಬೇರೆ ದೇಶದಲ್ಲಿ ಅವ್ರವ್ರು. ಅವ್ರಿಗೆ ಒಂದ್ ಕಾನೂನು, ನಮಗೆ ಒಂದ್ ಕಾನೂನು. ಏನ್ ಒಟ್ಟಿಗೆ ಅನ್ನ ತಿನ್ನೋದು ಅವರು?
ಏನಂದ್ರೆ ಇವತ್ತೊಂದು ಪ್ರಾಣ ಹೋಗ್ಬೋದಾ? ಆಯ್ತು, ನಾವೆಲ್ಲ ಬಾಲಪ್ಪ ಶಿವ ಶಿವ ಮಾಡ್ಬಿಡ ಪ್ರಾಣ ಬರ್ತದ? ನಾಳೆ ಇನ್ನೊಂದು ಪ್ರಾಣ ಹೋಗ್ಬಾರ್ದು. ನಮ್ಮ ಅಣ್ಣ ತಮ್ಮಿನ ಭಕ್ತಾದಿಗಳು ಯಾರು ಹೋಗ್ಬಾರ್ದು, ಇವ್ರು ಇರ್ಬೇಕು. ಯಾಕೆ ಜನರು ತಗೊಂಡ್ ಮಹೇಶನ್ ಬೆಟ್ಟ ಕೊಟ್ಟರು? ಈಗಾಗಲೇ ಬಂಡಿ ಹೋದ್ರೆ 5 ಜನ ಮನ್ಸು ತಿಂದಿರೋದು. ಅವ್ರ ಹೆಣ್ಮಗಳು ವಿಧವೆಯರಾಗಲ್ವ ಅವರು?
ಸರ್, ನಾನು ಒಬ್ಬನೇ ಇದ್ದೆ.
ಹೇಳ್ಬಿಡಿ, ಕರೀ ಸರ್ ಅವ್ರನ್ನ. ಮಾಡಿ ಸರ್ ಒಂಚೂರು. ಅಲ್ಲಿ 5 ಜನ ಹೆಣ್ಮಕ್ಳು ಮುಂಜಾನಾಗಾರ, ವಿಧವೆ ಆಗಾರ, ಯಾರು ಗಂಡ ಕೊಡ್ತಾರ ಅವ್ರಿಗೆ?
ಕರೀ ಅವ್ರು ಬರ್ಲಿ, ಅವರು ಫೋನ್ ಮಾಡಿ ಹೇಳಿದಿನ. ಕರೀರಿ ಅವ್ರು.
ಏ ಮಾಡ್ರಿ, ಗುಂಡ್ಲುಪೇಟೆ ಟೀಮ್ ಮಾಡಪ್ಪ. ಅಲ್ಲೇ ಬನ್ನಿ, ಎಲ್ಲ ರೋಡ್ ಬನ್ನಿ.
ಹನೂರಿಂದ ಹೆಚ್ಚು ಬರೀ 40 ನಿಮಿಷಕ್ಕೆ ಅರ್ಧ ಗಂಟೆಗೆ ಬರ್ಬೋದು.
ಪಾಪಣ್ಣ ಮಾಡಪ್ಪ.
ಬೆಡ್ತಿಂದ 20 ನಿಮಿಷಕ್ಕೆ ಬರ್ಬೋದು. ಇನ್ನೂ ಬಂದಿಲ್ಲ ಡಿಪಾರ್ಟ್ಮೆಂಟ್ ನೀವು.
ಪಾಪಣ್ಣ ಮಾಡಿ.
ಒನ್ ಅವರ್ ಮುಂಚೆನೆ ಇನ್ಫಾರ್ಮ್ ಮಾಡ್ದ ನಾವು ಅಲ್ಲಿ.
ಹಾ, ಇನ್ಫಾರ್ಮ್ ಮಾಡಿ ಎಷ್ಟು ಹೆಚ್ಚು ಕಮ್ಮಿ 1 ಅವರ್ ಆಯ್ತು.
ಒನ್ ಅವರ್ ಆಯ್ತು ಆಲ್ರೆಡಿ.
20 ನಿಮಿಷದಿಂದ ಬರಕ್ಕಾಗಲ್ಲ ಸ್ಟೇಷನ್ ಇಂದ ಇಲ್ಲಿಗೆ.
3:30ಗೆ ಇನ್ಫಾರ್ಮ್ ಮಾಡಿರೋದು. ಈಗ 4-5 ಗಂಟೆ ಆಲ್ರೆಡಿ.
ನಡ್ಕೊಂಡು ಹೋಯ್ತೀರಾ ತಿಂದ್ರೆ ಯಾರಕ್ಕ ಹೊಣೆ ಈಗ?